Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಹಾಗೆ ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಶೋ ಆಗುತ್ತೆ. ಆವಾಗ ನನ್ನ ವೀಡಿಯೋಗಳನ್ನೆಲ್ಲ ನೀವು ನೋಡ್ತಾ ಹೋಗ್ಬೋದು ಫ್ರೆಂಡ್ಸ್. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಹೋಗಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಏನೇ ಹೇಳೋಕೆ ಹೊರಟಿದ್ದೀನಿ ಅಂದರೆ, ವಾಚಿಂಗ್ ಟೈಮ್ ಮತ್ತು ಸಬ್ಸ್ಕ್ರೈಬ್ನ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಿಮಗೆ ಒಂದು ಟ್ರಿಕ್ನ ಕೊಡ್ತಾ ಇದ್ದೀನಿ. ಟ್ರಿಕ್ ನನಗೆ ಬೇರೆಯವ್ರು ಕೊಟ್ಟಿದ್ದಾರೆ, ಹೇಳ್ಕೊಟ್ಟಿದ್ರು, ಅದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಸಬ್ಸ್ಕ್ರೈಬನ್ನು ಮತ್ತು ವಾಚಿಂಗ್ ಅವರ್ಸ್ನ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದಂತ ನೋಡೋಣ. ಫ್ರೆಂಡ್ಸ್, ನಾನು ಹೇಳುವಂಥ ಟ್ರಿಕ್ಕನ್ನು ನೀವು ಯಾವಾಗಲೂ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸೀಮಿತವಾಗಿ ಯೂಸ್ ಮಾಡಿ. ವಾರದಲ್ಲಿ ಒಂದು ಸಲ ಎರಡು ಸಲ ಮಾತ್ರ ಯೂಸ್ ಮಾಡಿ. ಯಾಕಂತ ಅಂದರೆ ಇದನ್ನೇ ನಾನು ಕಂಟಿನ್ಯೂ ಯೂಸ್ ಮಾಡ್ತೀನಿ ಅಂತ ಅಂದರೆ ನಿಮ್ಮ ಚಾನಲ್ ಡಿಲೀಟ್ ಆಗುವ ಚಾನ್ಸಸ್ ಇರುತ್ತೆ. ಯಾಕೆ ಡಿಲೀಟ್ ಆಗುತ್ತೆ ಮತ್ತು ನಮ್ಮ ಚಾನಲಲ್ಲಿ ಎಷ್ಟು ವಿಡಿಯೋಗಳಿದ್ದರೆ ಈ ಟ್ರಿಕ್ನ ಯೂಸ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ನಾವು ಸಬ್ಸ್ಕ್ರೈಬ್ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ, ಓಕೆನಾ? ಸಬ್ಸ್ಕ್ರೈಬ್ ಹೇಗೆ ಮಾಡ್ಕೊಳ್ಳೋದು ಕಂಪ್ಲೀಟ್ ಅಂತ ಹೇಳಿಬಿಟ್ಟು ನಾವು ಸಬ್ಸ್ಕ್ರೈಬ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ, ಓಕೆನಾ ಫ್ರೆಂಡ್ಸ್? ನಮ್ಮ ಹೆಚ್ಚಿನ ಸಬ್ಸ್ಕ್ರೈಬ್ ಆಗಬೇಕಂತ ಅಂದರೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂದರೆ ಮೊದಲಿಗೆ ನಾವು ಶಾರ್ಟ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಯೂಟ್ಯೂಬ್ ಶಾರ್ಟ್ಸ್ ಮಾಡ್ತಾ ಹೋದಂಗೆ ನಮಗೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಕೊತಾ ಹೋಗ್ಬೋದು. ಯೂಟ್ಯೂಬ್ ಶಾರ್ಟ್ಸ್ ನಾವು ಗ್ರೀನ್ ಸ್ಕ್ರೀನ್ ಮತ್ತು ಕಟ್ ಯೂಸ್ ಅಂತ ವೀಡಿಯೋಸ್ಗಳನ್ನೆಲ್ಲ ಮತ್ತು ರಿಮಿಕ್ಸ್ಗಳನ್ನು ಯೂಸ್ ಮಾಡ್ಕೊತಾ ಹೋದರೆ ತುಂಬ ಬೇಗನೆ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್ ನಮ್ಮ ಸಬ್ಸ್ಕ್ರೈಬ್. ಅದು ಹೇಗಂತ ಅಂದರೆ ಹೆಚ್ಚಿನಾಗಿ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ಬಿಟ್ಟಿರ್ತಾರೆ. ತುಂಬ ಯೂಟ್ಯೂಬರ್ಸು ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ಮಾಡಿರ್ತಾರೆ. ಅವ್ರ ವೀಡಿಯೋಗಳನ್ನು ತೊಗೊಂಡ್ಬಿಟ್ಟು ನಾವು ಗ್ರೀನ್ ಸ್ಕ್ರೀನ್ ಮಾಡೋದು ಅಥವಾ ಕಟ್ ಯೂಸ್ ಮಾಡೋದು ಆ ಥರ ಮಾಡ್ತಾ ಹೋದರೆ ನಮ್ಮ ಸಬ್ಸ್ಕ್ರೈಬ್ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನೇ ನಾವು ಕಂಟಿನ್ಯೂ ಆಗಿ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಯಾಕಂತ ಅಂದರೆ ನಮಗೂ ಹೋಗಿ ಏನಾದರೂ ಒಂದು ಮಾಡಬೇಕಲ್ವಾ ಫ್ರೆಂಡ್ಸ್. ನಮ್ಮ ಆಡಿಯನ್ಸಿಗೆ ನಮ್ಮ ಫೇಸ್ ರೆಕಗ್ನೈಸ್ ಆಗಬೇಕಲ್ವಾ. ರೆಕಗ್ನೈಸ್ ಆದಮೇಲೆ ನಾವು ನಮ್ಮ ವೀಡಿಯೋಸ್ಗಳನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ನಾವು ಈ ಥರ ಯೂಸ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ ನಿಮಗೆ ಫ್ರೆಂಡ್ಸ್. ಈ ಟ್ರಿಕ್ಕನ್ನು ಒಂದೇ ಒಂದು ಸಲ ಯೂಸ್ ಮಾಡಿ ನೋಡಿ. ನಿಮ್ಮ ಸಬ್ಸ್ಕ್ರೈಬ್ ಗ್ರೋ ಆದಾಗ ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿದೆ, ಇದನ್ನು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ತೀರಾ. ಆದರೆ ಕಂಟಿನ್ಯೂ ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ಇದನ್ನು ಸ್ವಲ್ಪ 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 ಮಾಡ್ಕೊತ ನಿಮ್ಮ ಓನಾಗಿ ವಿಡಿಯೋ ಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ನಿಮ್ಮ ಚಾನಲ್ ಎಲ್ಲೋ ಹೋಗುತ್ತೆ, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ನೆಕ್ಸ್ಟ್ ಬಂದುಬಿಟ್ಟು ನಾವು ವಾಚಿಂಗ್ ಟೈಮ್ನ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ, ಓಕೆನಾ ಫ್ರೆಂಡ್ಸ್? ನಿಮ್ಮ ಬಳಿ ಒಂದು ಎಕ್ಸ್ಟ್ರಾ ಮೊಬೈಲ್ ಇರಬೇಕಾಗುತ್ತೆ, ಅಥವಾ ಮನೆಯಲ್ಲಿ ಯಾರ್ದಾದ್ರೂ ಇನ್ನೊಂದು ಎಕ್ಸ್ಟ್ರಾ ಮೊಬೈಲ್ ಇದ್ದರೆ ಅದನ್ನು ಯೂಸ್ ಮಾಡಿ, ಓಕೆನಾ? ಈ ಟ್ರಿಕ್ನ ಯೂಸ್ ಮಾಡಬೇಕಾದ್ರೆ ನಿಮ್ಮ ಮೊಬೈಲಲ್ಲೇ ಮಾಡಬೇಕಂತ ಅಂದರೆ ನಿಮ್ಮ ಮೇಲ್ ಐಡಿನ ಯಾವ ಐಡಿಯಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ಇದೆ ಆ ಐಡಿನ ನೀವು ಲಾಗೌಟ್ ಮಾಡ್ಕೋಬೇಕಾಗುತ್ತೆ. ಲಾಗೌಟ್ ಮಾಡಿ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಈ ಟ್ರಿಕ್ನ. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಮೊಬೈಲ್ ಇದ್ದರೆ ತೊಗೊಳ್ಳಿ. ತೊಗೊಂಬಿಟ್ಟು ಅದರಲ್ಲಿ ನೀವು ನಾನು ಹೇಳುವಂಥ ಟ್ರಿಕ್ಕನ್ನು ಯೂಸ್ ಮಾಡಿ, ಓಕೆನಾ ಫ್ರೆಂಡ್ಸ್? ಈ ಟ್ರಿಕ್ ಏನಂತ ಅಂದರೆ ಫ್ರೆಂಡ್ಸ್, ಮೊಬೈಲಿಗೆ ನೆಟ್ ಕನೆಕ್ಷನ್ ಮಾಡ್ಕೊಳ್ಳಿ. ನೆಟ್ ಕನೆಕ್ಷನ್ ಮಾಡಿದ ತಕ್ಷಣ ನೀವು, ಅಂದರೆ ನಾನು ಮೊಬೈಲ್ ನೆಟ್ ಕನೆಕ್ಷನ್ ಮಾಡಿ ಅಂದ ತಕ್ಷಣ ನಿಮ್ಮ ಮೊಬೈಲಿಂದ ಅವರ ಮೊಬೈಲಿಗೆ ನೆಟ್ ಕನೆಕ್ಷನ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಯಾಕಂತ ಅಂದರೆ ನಿಮ್ಮದು ಸೇಮ್ ಲೊಕೇಶನ್ ಮತ್ತು ಸೇಮ್ ಇದು ವೈಫೈ ಕನೆಕ್ಟ್ ಆಗುತ್ತೆ ಸೇಮ್. ಅದರಿಂದ ಇಲ್ಲ ಅಂದರೆ ನಿಮ್ಮ ಮೊಬೈಲಲ್ಲಿ ಇರುವಂಥ ಮೇಲ್ ಐಡಿನ ನೀವು ಲಾಗೌಟ್ ಮಾಡ್ಕೊಳ್ಳಿ. ಆಮೇಲೆ ಮೊಬೈಲಲ್ಲಿ ಬೇಕಾದರೆ ಕನೆಕ್ಷನ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಮೊಬೈಲಲ್ಲೇ ಇದನ್ನು ನಾನು ಹೇಳ್ತಾ ಇರೋದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಇದಕ್ಕೆ ಹೋಗಿ ಕ್ರೋಮಿಗೆ ಹೋಗಿ, ಕ್ರೋಮಿಗೆ ಹೋದ ತಕ್ಷಣ ನೀವು XVPN ಅಂತ ಹೇಳಿಬಿಟ್ಟು ನೀವು ಅದನ್ನು ಟೈಪ್ ಮಾಡಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರಲ್ಲಾದರೂ ಮಾಡ್ಕೊಳ್ಳಿ, ಕ್ರೋಮಲ್ಲಾದರೂ ಮಾಡ್ಕೊಳ್ಳಿ, ಅಥವಾ ಗೂಗಲಲ್ಲಾದರೂ ಮಾಡ್ಕೊಳ್ಳಿ. ಮೂರರಲ್ಲೂ ಡೌನ್ಲೋಡ್ನ ಮಾಡ್ಕೋಬೋದಾಗುತ್ತೆ. ಇದನ್ನು ಮಾಡ್ಕೊಂಬಿಟ್ಟು ನೀವು ಡೌನ್ಲೋಡ್ ಆದ ತಕ್ಷಣ ಅದಕ್ಕೆ ಹೋಗಿ ನೀವು ಆ ಆ್ಯಪಲ್ಲಿ ಹೋದರೆ ಅದರಲ್ಲಿ ದುಡ್ಡು ಕೊಟ್ಟು ತಗೊಳ್ಳೋ ಅಂಥ ಆ್ಯಪ್ ಲೊಕೇಶನ್ಗಳಿರ್ತವೆ ಮತ್ತು ಫ್ರೀ ಲೊಕೇಶನ್ ಇರುತ್ತೆ. ಸ್ಟಾರ್ಟಿಂಗಲ್ಲೇ ನಾವು ಓಪನ್ ಮಾಡಿದ ತಕ್ಷಣವೇ ದುಡ್ಡು ಕೊಟ್ಟು ತಗೊಳ್ಳುವಂಥ ಲೊಕೇಶನ್ಗಳು ಹೇಳ್ತಾರೆ. ಬಟ್ ನಾವು ಮುಂದೆ ಅದನ್ನು ಮೇಲೆ ಸ್ವೈಪ್ ಮಾಡ್ಕೊತ ಹೋಗಿ ನಂತರ ಫ್ರೀ ಲೊಕೇಶನ್ ಬರುತ್ತೆ. ಫ್ರೀ ಲೊಕೇಶನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಯಾಕಂದರೆ ದುಡ್ಡು ಕೊಟ್ಟು ತಗೊಳ್ಳೋ ಅಷ್ಟು ನಾವು ಯೂಟ್ಯೂಬ್ ಚಾನಲ್ ಇನ್ನೂ ಗ್ರೋ ಆಗಿರಲಿಲ್ಲ ನಮ್ಮದು. ಅದರಿಂದ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಮಾಡೋಣ, ಫ್ರೀ ಲೊಕೇಶನ್ನ ಓಕೆ ಮಾಡ್ಕೊಳ್ಳೋಣ. ಫ್ರೀ ಲೊಕೇಶನ್ ಓಕೆ ಮಾಡಿಕೊಂಡು ಅದು ಅಲ್ಲಿ ರೌಂಡ್ ಥರ ಇರುತ್ತೆ. ಅದು ಕಂಪ್ಲೀಟ್ ಆದ ತಕ್ಷಣ ನೀವೇನು ಮಾಡಬೇಕು, ಮತ್ತೆ ಬ್ಯಾಕ್ ಹೋಗಬೇಕು. ಫ್ರೆಂಡ್ಸ್, ಮತ್ತೆ ಹೋಗಿ ನೀವು ನಿಮ್ಮ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ಯಾವುದಾದ್ರೂ ಒಂದು ಒಳ್ಳೆ ವೀಡಿಯೋಸ್, ಅಂದರೆ 10 ಮಿನಿಟ್ಸ್ ಇರುವಂಥದ್ದು ಅಥವಾ 8 ಮಿನಿಟ್ಸ್ ಇರುವಂಥ ವೀಡಿಯೋಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಕಾಪಿ ಮಾಡ್ಕೊಳ್ಳಿ, ಓಕೆನಾ? ಕಾಪಿ ಮಾಡ್ಕೊಂಡಾದಮೇಲೆ ನೀವು ಮತ್ತೆ ಕ್ರೋಮಿಗೆ ಬನ್ನಿ. ಕ್ರೋಮಿಗೆ ಬಂದು ಕ್ರೋಮಲ್ಲಿ ನೀವು ಏನು ಸರ್ಚ್ ಮಾಡಬೇಕಂತ ಅಂದರೆ YT web ಅಂತ, YT web viewes ಅಂತ ಹೇಳಿಬಿಟ್ಟು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಅದು ಸರ್ಚ್ ಆದ ತಕ್ಷಣ ಬರುತ್ತೆ. ಅದನ್ನು ಓಕೆ ಮಾಡಿಬಿಟ್ಟು ನೀವು ನಿಮ್ಮ ವಿಡಿಯೋ ಕಾಪಿ ಮಾಡ್ಕೊಂಡಿರ್ತೀರಲ್ವ, ಅದನ್ನು ಓಪನ್ ಆದ ತಕ್ಷಣವೇ ಕಾಪಿ ಮಾಡ್ಕೊಂಡಿರುವಂತಹ ವಿಡಿಯೋವನ್ನು ಅಲ್ಲಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದರೆ ಕೆಳಗಡೆ ಇನ್ನೊಂದು ಲೈನಲ್ಲಿ ತೋರಿಸುತ್ತೆ, ಎಷ್ಟು ವ್ಯೂಸ್ ಬೇಕು ಅಂತ ತೋರಿಸುತ್ತೆ ನಿಮಗೆ. ಆ ವ್ಯೂಸನ್ನು ನೀವು ಅಲ್ಲಿ ಎಷ್ಟು ಬೇಕು ಅಷ್ಟನ್ನು ಬರೀಬೇಕು. ಫ್ರೆಂಡ್ಸ್, ಹಾಗಂತ ನೀವು ಒಂದು ದಿನದಲ್ಲಿ 10ನ್ನು ಮಾತ್ರ ನೋಡಬೇಕಾಗುತ್ತೆ. ನೀವು 20, 30, 10, 40 ಸರ್ಚ್ ಹಾಕಿಬಿಡ್ತೀನಿ ಅಂತ ಹೇಳಿಬಿಟ್ಟು ಅದನ್ನು ಹಾಕಕ್ಕೆ ಹೋಗಬೇಡಿ, ಓಕೆನಾ? ಒಂದು ದಿನದಲ್ಲಿ 10ನ್ನು ಮಾತ್ರ ನೋಡಿ, ಅದು ವಾರದಲ್ಲಿ 2 ಸಲ 3 ಸಲ, ಓಕೆನಾ? ಇಲ್ಲ ಅಂದರೆ ನಿಮ್ಮ ಚಾನಲ್ನ ಡಿಲೀಟ್ ಆಗುವ ಚಾನ್ಸಸ್ ಇರುತ್ತೆ. ನಾನು ಈಗಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಿಮ್ಮ ಒಳತಿಗಾಗಿ ನಾನು ಮಾತ್ರ ಈ ಟ್ರಿಕ್ಕನ್ನು ಯೂಸ್ ಮಾಡಿ ಅಂತ ಹೇಳ್ತಾ ಇರೋದು ಅಷ್ಟೇ. ಮೊನಿಟೈಸೇಷನ್ ಆನ್ ಆದಮೇಲೆ ಇದನ್ನು ಕಂಟಿನ್ಯೂ ಮಾಡ್ತೀನಿ ಅಂತ ಅಂದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ.
ಫ್ರೆಂಡ್ಸ್, ಇನ್ನೊಂದು ಕಿವಿ ಮಾತು, ನಿಮ್ಮ ಚಾನಲಲ್ಲಿ ನಿಮ್ಮ ವೀಡಿಯೋಸ್ಗಳು 50 ಮೇಲೆ, 100 ಒಳಗೆ ಅಥವಾ 100 ಮೇಲಿದ್ದರೆ ಮಾತ್ರ ಈ ಟ್ರಿಕ್ಕನ್ನು ಯೂಸ್ ಮಾಡಿ. ತೀರಾ 10-20 ವೀಡಿಯೋಸ್ಗಳನ್ನು ಇಟ್ಕೊಂಡು ನಾನು ಈ ಟ್ರಿಕ್ಕನ್ನು ಯೂಸ್ ಮಾಡ್ತೀನಿ ಅಂದರೆ ತುಂಬ ತೊಂದರೆ ಆಗುತ್ತೆ. ನಾನು ಈಗಲೇ ಹೇಳಿದ್ದೀನಿ, 50 ಮೇಲೆ ಅಥವಾ 100 ಮೇಲಿದ್ದರೆ ಮಾತ್ರ ಈ ಟ್ರಿಕ್ಕನ್ನು ಯೂಸ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ. ಏನು ಇದು ಹೊಸಬರಿಗೆ ಮಾತ್ರ. ಯಾರು ಯೂಟ್ಯೂಬ್ ಚಾನಲ್ ಹೊಸಬರು ಮಾಡ್ತಾ ಇದ್ದೀರಾ, ಅಷ್ಟೊಂದು ವೀಡಿಯೋಗಳನ್ನು ಹಾಕಿದ್ದೀನಿ ಆದರೂ ನಂದು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗ್ತಿಲ್ಲ ಅಂತ ಹೇಳ್ತೀರಲ್ವ, ಅವರಿಗೆ ಮಾತ್ರ ಈ ವಿಡಿಯೋ ಮಾಡಿರೋದು ನಾನು. ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ನಾನು ಇವತ್ತು ಮಾಡಿರುವಂಥ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಟ್ರಿಕ್ಕನ್ನು ಜಾಸ್ತಿ ಯೂಸ್ ಮಾಡಬೇಡಿ.